ಗುರು.
ಹೇಳು ಶಿಷ್ಯ.
ಊರಲ್ಲಿ ಅಷ್ಟು ಜಾಗ ಬಿಟ್ಟು ಇಲ್ಲಿ ಬಂದು ಕಾಡಿನಲ್ಲಿ ಕೂತಿದ್ರ?
ಶಿಷ್ಯ, ಅಲ್ಲಿ ಊರಾಗ ಇಂಥ ಹಲಕಟಗಿರಿ ಕೆಲಸ ಮಾಡ್ಕೊಂಡ್ ಕೂತ್ರ ಮಂದಿ ಚಪ್ಪಲ್ ತೊಗೊಂಡ್ ಹೆಡ್ತಾರ ಕಣ್ಲ ನಮ್ಗೆ. ಅದಕ್ಕ ನಾ ಇಲ್ಲಿ ಬಂದು ಕಾಡ್ನ್ಯಾಗ ಮೆಟ್ಟ ಹಾಕಿನಿ, ಹೆಂಗೈತಿ?
ಬರಬಾರ್ದು ಗುರು.
ಕರಿ ಯಾವ ಒಬ್ಬ ಬರುವಲ್ಲ ಇಲ್ಲಿ ಅವನ ಕೂತು 2.5 ತಾಸಾತು. ಶಿಷ್ಯ.
ಹೇಳ ಗುರು.
ಹಿಂಗಾದ್ರೆ ಕೆಲಸ ಆಗೋದಿಲ್ಲದ, ಪಟ್ನ ಒಂದು ಫೋಟೋ ಹೊಡೆದ ಕಿಸಿನ ಸ್ಟೇಟಸ್ ಹಾಕಿಬಿಡೋದು ಕಂಡ್ಲ.
ಆಯ್ತು ಗುರು.
ವಾಟ್ಸಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಹೋಗಿ ಕಂಡ್ಲ. ನಾವು
ಗುರು ಗೊಂಬೆ ಅಂತ ಹೋದ್ಲ.
ಏ ಬ್ಯಾಡ ಕಂಡ್ಲ, ಇದು ಒಂದ ಹೊಡಿ.
ಹಾ ಆಯ್ತು ಗುರು, ಬಿಟ್ಟಾಯ್ತು ಗುರು. ಏನು ಗುರು ಇಷ್ಟು ಕೆಟ್ಟ ಬೆಂಕಿ ಹತ್ತಿದಿಲ್ಲ ಅದು?
ಈ ಬೆಂಕಿನ ಹಾರ್ಸ ನಾನು.
ಆರ್ಸ್ ಗುರು, ಕಟ್ಟಿಗೆ ಸೊಲ್ಟಿದೈತಿ.
ಓಂ ಗೊಲಬಾಯಿ ಕಾಲ್ತಿ ಪೀಸ್ ಹಸಾಲಟ್ಟಿ ಪಾಲಬಾಯಿ. ನೋಡು ಕಂಡ್ಲ ಹೆಂಗಿದೆ ನನ್ನ ಚಮತ್ಕಾರ.
ಏ ಭಾರಿ ಗುರು, ಇಟ್ಟು ಆರ್ಸಿದ ಭಾರಿ ಚಮತ್ಕಾರ ಐತಿ ನಿಮ್ದು. ಗುರುಗಳೇ, ಏನಿದು ಗೊಂಬೆ?
ಗೊಂಬೆ ಅನ್ಲ ಕಂಡ್ಲ ಅದು. 3 ವರ್ಷ ಹೋಗ್ಬೇಕಿನ ಹಿಂದೆ ಸುತ್ತಾಡಿ ಸುತ್ತಾಡಿ ಅವನು ಆಕಿ ಬೀಳತ್ತ ಅಂತ ಆಕಿನ ಕೂದ್ಲಾ ತಂದಿಟ್ಕೊಂಡಿನಿ ಓ ಮಾರಾಯ.
ಆಕಿನ ಕೂದ್ಲನ ಮರ ಅದ.
ಆಕಿನ ಕೂದ್ಲದಾವು, ಅದನ್ಯಾಕೆ ಮುಟ್ಟಕ್ ಹೋಗ್ತೀವಿ ನೀ? ಗಪ್ ಮುಟ್ಟತ್ ಬಾಯ್, ಅವ್ರು ಬಂದು ನೋಡಿದಾರ. ನಾವು ಮೊದಲ ಇಲ್ಲ ನಾವು ಕೂತಿದ್ವಿ.
ಪೈಲ ಹೇಳ್ಬಾರ್ದ ಮರ. ಇಲ್ಲ ಹೆಂಗಾರ ಹೊಟ್ಟೆ ತುಂಬಿಸೋತಿ.
ಗರನೆ ಗರ ಗರನೆ
ತಿರುಗಿ ತಿರುಗಿ ತಿರುಗಿ
ಗರನೆ ಗರ ಗರನೆ ನಿನ್ನ ನೋಡಿ ತರುಣೆ
ಬರನ ಬರ ಬರನೆ ನನ್ನ ನೀನು ನೋಡಿ ಏನು ತರಣೆ ಕೊಲಪಾಣಿನಿ ಬಲಬಾಮಿನಿ ಮಗನೇ ಪಗಡೆ ತಗಡೆ ತಗಡೆ.
ಗಜಗಾಮಿನಿ ಪಳಕಾಮಿನಿ ಸಗನೆ ಪಗನೆ ಚಗನೆ ತಗನೆ ತಲೆ ತಿರುಗಿತ್ತು ಕರನೆ ಕರನೆ.
ಅಪ್ಪ ಮರ
ಹೌಳ ಹೌಳ. ಅಲ್ಲೊಂದು ಗಿರೇಕ್ ಬರ್ತಾ ಇದೆ ಕಂಡ್ಲಾ.
ಹೇಳ ಗುರು.
ನಮಸ್ಕಾರ ರೀ ಗುರುಗಳ. ಸೈಟ್ ಟಪಾಕ್ ಡುಮ್ ಡುಮ್. ನಮ್ಮ
ಏ ಶಿಷ್ಯ, ಈ ಕಡೆ ಬಾರೋ ಕಂಡ್ಲ.
ನಾನಾ ಆದ್ರೂ ಇದು ಮಾಡ್ತಾನ, ನನ್ಕಿಂತ ಕೆಟ್ಟದಲ್ಲ ಸ್ವಾಮಿ.
ಕಂಡ್ಲ, ಹೇಳು ನಿನ್ನ ಸಮಸ್ಯೆ.
ನನ್ನ ಸಮಸ್ಯೆ ಸಾಮಡ್ರ, ಅವ ಶಬೀರ್ ಮೇಸ್ತ್ರಿ ನನ್ನ ಹಳೀ ಪೇಟೆಂಟಿ ಮೇಸ್ತ್ರಿ ಇದ್ರಿ. ಅವ ಬ್ಯಾರೆದವ್ರ ಕಡೆ ಕೆಲಸ ಮಾಡ್ತಾನ್ರಿ. ಅವ ನನ್ನ ಕಡೆ ಬರ್ಬೇಕಾದ್ರೆ ಏನ್ ಮಾಡ್ಬೇಕು ಗುರುಗಳೇ?
ಏ ಮಾರಾಯಣ, 100 ರೂಪಾಯಿ ಕೊಡು ಬದ್ಲಿ 150 ರೂಪಾಯಿ ಕೊಡ. ಎಲ್ಲಿ ಬರ್ತದೆ ಬರ್ತಾನವು.
ದೋನ್ಶೆ ಬಿಡ್ರಿ, ಒಂದ್ 2-2 ಲಕ್ಷ ರೂಪಾಯಿ ಮನ್ಯಾಗ ಹೋಗಿ ಸೂರ್ಯ ನಿಷ್ಕಿ ಮಾಗ. ಅವ ಒಟ್ಟ ಏನೋ ಕೊಡವಲ್ಲಾಗೇನ್ರಿ, ಹಿಂಗೆ ಬರವಲ್ಲಾಗೇನ, ಹೆಂಗ್ ಮಾಡೋ?
ತಕ ನೀವೇನ್ ಅನ್ಸಕ್ ಹೋಗ್ಬೇಡ್ರಿ, ಎಲ್ಲಿದ್ದಲ್ಲೇ ಬರ್ತಾನವ.
ಅಲ್ಲ ಇಸ್ಕಿ ಮಾಕ ಹೆಂಗ್ ಕರ್ಯಾವ ಶಬ್ಬೀರ್ ಚಿನಾಲ್ಕ ತಮ್ಮ ಒಟ್ಟ ಅಂಜ್ಬೇಡ. 2-3 ಮಂತ್ರ ಹಾಕ್ತನು, ಆ ಶಬ್ಬೀರ್ ಚಿನಾಲ್ಕ ಒಟ್ಟ ನೀನಂತೆಗೆ ಬರ್ತಾನ ನಾ ಹಿಡ್ ದಗದಕ.
ರಾಣಕ ಜಲ್ದಿ ಹಾಕ್ರಿ ರಾಣಕ. ನಾವು ಏ ರಾಣಕ ಹೆಂಗ್ ಬೇಕ ಬರ್ರಿ, ಒಟ್ಟು ಜಲ್ದಿ ಕರ್ದ್ರಿ ಅವಂಗ ಬಸ್ಸಿನ. ಯಾರ ಕಡೆ ಕೆಲಸ ಹೋಗ ನನ್ನ ಕಡೆ ರೊಟ್ಟ ಎಷ್ಟು ರೊಕ್ಕ ಕಸ್ಕೊತಾರ ಬಸ್ಸಿನ.
ಕಂಡ್ಲಾ ಇವಂಗ ಹೇಳ್ಕಂಡ್ಲ ಹಿಂಗ್ ಚರ್ ಚರ್ ಚೀರ್ಬೇಡ ಅಂತ ಹೇಳ್ಸಿಂದ ನನಗೆ ಎಲ್ಲಾರ ತಾಪಾತಾರ ನಾವು ತಲ್ಯಾಗ ಚಗಚಿ ಕಟ್ಟಿಗೆ ತಗೊಂಡ್ ಇಟ್ಟ ಬಿಡ್ತಾನ.
ಹೇಳಿ ಗುರುಗಳೇ.
ಮತ್ನ ಹೇಳ್ಕಂಡ್ಲ ಅವಂಗ, ಹೇಳ್ಕಂಡ್ಲ ಅವಂಗ, ಹೇಳ್ಕಂಡ್ಲ ಅವಂಗ, ಹೇಳು ಕಂಡ್ಲ ಅವಂಗ.
ಗುರುಗಳ ಸಮಾಧಾನ ಮಾಡ್ಕೋರಿ ನೀವು, ಹಂಗದ್ರಿ ನಾ ಹೇಳ್ತ ಹೇಳ್ತೀನಿ. ಏ ಸಮಾಧಾನ ಗುರುಗಳೇ, ಗುರುಗಳೇ. ಏ ತಮ್ಮ, ನೀ ಚಾರ ಚಾರ ತಿರುದು ಅಂದ್ರೆ ನಮ್ಗೆ ನಮ್ಮ ಬಾಬಾ ಗಾಯ ಬರಲ್ಲ. ನಿಂದ ಏನ್ ಸಮಸ್ಯೆ ಐತಿ ಸಮಾಧಾನದಾಗ ಕೇಳ, ನಿಮ್ ಬಾಬಾ ಎಲ್ಲ ಮಾಡಿಕೊಡ್ತಾರ. ಹಂಗ ಒಳ್ಳೆ ನೀ ಕೆರ ಚಾರ ಚಿರಾಕೈತಿ ಅಂದ್ರೆ ಸುಮ್ಮ ಎದ್ದು ಹೋಗ್ಬಿಡ್ ನೀನು ಇಲ್ಲಿ.
ಏ ಮಾಗ ಚಿನಾಲ್ಕ ಶಬ್ದ ಚಿನಾಲ್ಕ ಇಷ್ಟು ಖರಾಬ್ ಸರ್ ಬೇ ಬಾಬಾಶ್ ಖರಾಬ್ ಇವ್ರು ಆಡಕ್ ಬೋತ್ ಖರಾಬ್ ಸೇರ್ಕಲ್. ಆಯ್ತು ಆಯ್ತು ಗುರುಗಳು, ಹೆಂಗ್ ಬೇಕಾದ್ರೆ ಹೆಂಗ್ ಮಾಡ್ರಿ ಮಾಡಿ.
ಶಿಷ್ಯ ಏನ್ ಗುಸು ಗುಸು ಚಾಲು ಮಾಡ ಕಂಡ್ಲ?
ಹೇ ಗುರು, ಏ ತಿಳಿಯೋದು ಗುರು ನಮ್ಗೆ?
ಹೇಳ ಕಂಡ್ಲ ಅವಂಗೆ. ಮತ್ತ ನನ್ನ ತಲೆ ತಾಪಾತ್ರ 24 ಮಂತ್ರ ಹಾಕಿ ಬಿಡ್ತಾನ ಕಂಡ್ಲ ನಾನು.
ಹಾ ಹೇಳ್ತೀನಿ ಗುರು, ಹೇಳ್ತೀನಿ ಗುರು.
ಡೋಲೋ 650 ಮಾತ್ರ ತಗೋತ್ ಹೇಳಂಗೆ.
ಹಾ ಗುರು.
ಆಯ್ತು ಕಂಡ್
ಕ್ಯಾ ಕ್ಯಾ ಬಾತ್ ಕರ್ इसकी माँ की सेंटरिंग मिस्त्री में से बात ना करे तो।
ಕಂಡ್ಲ, ನಿನ್ನ ಸಮಸ್ಯೆ ಬಗೆಹರಿಬೇಕಂದ್ರ ಇಲ್ಲಿ 102 ರೂಪಾಯಿ ಕಾಣಿಕೆ ಇಡಬೇಕು ಕಂಡ್ಲಾ.
ಹೌದು ಗುರುಗಳೇ, ರಾಣಕ ಕೆಲಸ ಕರ್ತಾಗ ನೀ ಕ್ಯಾ ಇಸ್ಕಿ ಮಾಕ್.
ಏನ್ ಕಂಡ್ಲ 2 ರೂಪಾಯಿ ಇಟ್ಟಾನು
ಎಷ್ಟು ಕಂಜುಸ್ತಾರ ಗುರು.
ಕಂಡ್ಲ? ಇವಂಗ್ ಬರಬ್ಬರ್ ಮಾಡೋನ್ ಕಂಡ್ಲ, ಮಾಡೋನ್ ಕಂಡ್ಲ ಅವ್ನ್ ಬರಬ್ಬರ್.
ಬರಬರಿ ಮಾಡ್ಬೋದು.
ಏ ಕಂಡ್ಲ, 2 ರೂಪಾಯಿ ಏನ್ ಇಲ್ಲಿ ಗುಲಾಬ್ ಜಾಮೂನ್ ತೊಗೊಳಕ್ ಬಂದಿದ್ದಿ ಕಂಡ್ಲ? 2 ರೂಪಾಯಿಗೆಲ್ಲ ಕೆಲಸ ಆಗುದಿಲ್ಲ ಕಂಡ್ಲ, 102 ರೂಪಾಯಿ ಇಡು.
ಗುರುಗಳೇ, ಕೆಲಸ ಆದ ಮೇಲೆ 100 ರೂಪಾಯಿ ನಿಮ್ಮ ಜೋಬಲ್ಲಿ.
ಆ ಹಂಗ
ಹಾ
ಶಿಷ್ಯ 6 ರೂಟಿಗೆ ಬರ್ತಿದ್ದ ನೀವನು.
ಕ್ಯಾ ಬೇ ಬಾಯ್ ಕ್ಯಾ ಸಮುದ್ರ ಕ್ಯಾ ಅಲಗ ದಿಸ್ರ ಏನೋ इसकी ಮಾಕ್ ಆ ರೂಟ್ ಸರ. ಸಾಮ್ಗೌಡ್ರ ಸಾಮ್ಗೌಡ್ರ, ಈಗ 2 ರೂಪಾಯಿ ತಗೋರಿ. ನನ್ನ ಕೆಲಸ ಆದ್ಮ್ಯಾಗ ಮರುದಿವ್ಸ ನಿಮ್ಗೆ 100 ರೂಪಾಯಿ ಕಿಶದಾಗಿರ್ತೈತಿ, ಆತಲ್ರಿ?
ಬಾಸ್ ಕಂಡ್ಲ, ನೀ ಯಾರು ರೂಟ್ದಾಗ ಬರತ್ತಿದೇನ ಶಿಷ್ಯ?
ಹೇಳಿ ಗುರುಗಳೇ.
ಈ ಬೆಂಕ್ಯಾಗ ಕೈ ಹಾಕಿ ಬೂದಿ ತೆಗಿ.
ಹೋಗ ಹೊಸು ಮಗನ, ಬೆಂಕಿ ಕೈ ಹಾಕು ಹತ್ರ ಕೈ ಹಾಕು ತಂದ ನಾನು ನಡೀತೇನೆ ಅಂದ್ರಲ್ಲ.
ಏ ಏ ಇಲ್ಲಿ ಗಪ್ ಕುಂಡ್ರ, ನಾನು ಹಾಕ್ತೀನಿ ಗಪ್ಪ.
ಹಾಕಪ್ಪ ಗುರುಗಳ.
ಹೇಳ್ರಿ ಶಿಷ್ಯ.
ಚಲೋ ಅಂತ ಅವ್ರಿಗೆ ಒಂದು ಮಂತ್ರ ಹಾಕಿಬಿಡ್ರಿ ಒಟ್ಟ.
ಹಂಗಂತೀರಿ?
ಹಂಗಾಕ್ರಿ, ವಾಗದ ಬಿಡ್ರಿ.
ಹೋಗದ ಬಿಡ್ಲಿ ಶಿಷ್ಯ.
ಹೇ ಗುರುಗಳೇ,
ಈಗ ನನ್ನ ಮಂತ್ರ ಹಾಕುವ ಸಮಯ ಆಯ್ತು ಕಂಡ್ಲ. ಈಗ ಎಲ್ರಿಗೂ ಶಾಂತ ಕುಂಡ್ರ ಕೇಳು ಕಂಡ್ಲ.
ಹಾಕ ಗುರುಗಳೇ. ಶಾಂತ ಕುಂಡ್ರಿ ಭಕ್ತರೇ, ಶಾಂತ ಕುಂಡ್ರಿ.
ಶಿಷ್ಯ ಮಂತ್ರ ಹಾಕ್ಲಿ.
ಹಾಗೆ ಬಿಡ್ರಿ ಗುರುಗಳೇ.
ಗರನೆ ಗರ್ರ ಗರನೆ ಉದ್ದಾರ ಗಿರಣಿ.
ಹೆಂಗೈತ್ ಕಂಡ್ಲಾ?
ಏ ಏನು ಮರ ಮಂತ್ರ ಹೇಳೋಣ, ಹಿಟ್ಟು ಬೀಸ್ನಿ ಗಿರ್ನಿ ಬೀಸ್ನಿ ಏನೋ ಗಿರ್ನಿನ ಚಾಲು ಮಾಡುವಂಗ ಕಾಂತ ನೀವು ಏನು ತಿವತ್ತ ಮರ ನನಗೆ.
ಗುರುಗಳೇ, ಆ ಮಂತ್ರ ಭಾಳ ಕೆಟ್ಟ ಮನಸ್ಸಿಗೆ ಬಂದೈತೆ ನನಗೆ.
ಹೇಳು ಶಿಷ್ಯ. ಹೌದು,
ಒಟ್ಟ ಇನ್ನೇ ಅದ ಮಂತ್ರ ಒಗದ್ ಬಿಡ್ರಿ, ಒಗದ ಬಿಡ್ರಿ, ಜಾಡ್ಸಿ ಬಿಡ್ರಿ, ಒಗಿರಿ ಕಡೆ ಜಾಡ್ಸ್ರಿ.
ಒಗದ ಬಿಡ್ಲಿ, ಜಾಡ್ಸಿ ಬಿಡ್ಲಿ, ಒಗದ ಬಿಡ್ತಲ್ಲ. ಗರನೆ ಗರ ಗರನೆ ಹೇ ಹೇ ಉದ್ದಾರ ಗಿರನೆ ಸಣ್ಣ ಬೀಸಿ ತಗದಿ
ಹೌದ್ರಿ
ಗೊಂಜಾಳ ಕಾಳ ಬೀಸಿ
ಹೌದ್ರಿ.
ಗಜಗಾಮಿನಿ ಕನಕಾಮಿನಿ. ಶಿಷ್ಯ
ಹೇ ಗುರುಗಳೇ,
ಏನಾಗುದಿಲ್ಲ, ಬೂದಿ ತಗದು ಒಂದಿಟ್ಟು ಕೊಟ್ಟು ಬಿಡವ್.
ಆದ್ರು ಗುರುಗಳೇ. ಹಾ ಗುರುಗಳೇ, ಇದ್ರಲ್ಲಿ ಸ್ವಲ್ಪ ಮಂತ್ರ ಹೇಳಿ.
ಏ ಶಬ್ಬಿಟ್ ಚಿನಾಲ್ಕ ಬೇಕಂದ್ರ ಮ್ಯಾಗ
ಏ ಕಂಡ್ಲಾ, ಈಗ 3 ದಿವ್ಸ ಬಿಟ್ಟು ಬಾ ಕಂಡ್ಲಾ, ನಿನ್ನ ಸಮಸ್ಯೆ ಬಗೆಹರಿತದೆ.
ಹಾಂ
ಈಗ ಒಟ್ಟ ನಮ್ ಹಿಂತಿರುಗಿ ನೋಡಿದಾರ ಮತ್ತೆ ಚಪ್ಪಿ ತಗೊಂಡು ತಲೆ ಹಿಡ್ಕೊಂಡು ಮತ್ತೆ ಜಾಗ ಖಾಲಿ ಮಾಡಿಲ್ಲ.
ಈ ಚಿನಾಲ್ಕ ಮಾರಿ ಸರ್ಕರ್ಲಾಗತ್ತ ಬೇಬಾ ಮ್ಯಾಗ ಮಜಾ ಆತು ಸರಿ.
ನಡಿ. 2-2 ರೂಪಾಯಿಗೆ ಇಲ್ಲೇನೆ ಮೊದಲೇ ಮುಟ್ಟಾಯಿ ಕಿರಾಣಿ ಅಂಗಡಿ ಹಾಕಿದ್ವಿ ನಾವು. ಒಂದು ಬೊಂಬೈ ಬಡ
ಹೇ ಗುರು,
ಏನ್ ಶಿಷ್ಯ 2 ರೂಪಾಯಿ ಇಟ್ಟು ಅದು ಕಂಜೂಸ್ ನಮ್ಮ ಮಗ.
ಭಾಳ ಕಂಜೂಸ ಗುರುಗಳೇ ಅವು.
ಏನು ಕಂಡ್ಲ ಹಿಂಗೆ ಮಾಡ್ರಿ ಹೆಂಗೆ ನಾವು ಉದ್ಯೋಗ ಹೆಂಗೆ ಮಾಡು? ನಾವು ನಾ ನೋಡ್ರೆ ನಾವು ಎಲ್ಟಿಕ ಬುಕ್ಕಿಂಗ್ ಮಾಡ್ಕೊಂಡು ಕೂತೀನಿ, ಯಾವಾಗ ಬಂದು ಎಳ್ಕೊಂಡು ಹೋಗ್ತಾರೆ ಆಮೇಲೆ ಸುಳಿ ಮಕ್ಕಳು.
ನಂದು ಸ್ವಲ್ಪ ಏನೋ ಆಸೆ ಐತ್ರಿ ಗುರುಗಳೇ, ಏನು ಬೇರೆ ಅದಾವ ಗುರು.
ಏನೋಪ ಏ ನೀ ನಾನು ರೊಕ್ಕ ಗೊಳೆ ಆಗುತ್ತಕ್ಕ, ನೀ ಏನು ಮೀಟಿಂಗ್ ಹಾಕಬೇಡಿ ಇಲ್ಲಿ ನೋಡಿಲಿ, ಮತ್ತೆ ಮಂತ್ರನ ಹಾಕಿ ಬಿಡ್ತಾನ ಮತ್ತೆ.
ಏ ಬ್ಯಾಡಗಳು ಇಟ್ಟ ಸಾಕು, ನಮ್ಮ ನಿಮ್ಮ ಶಿಷ್ಯಾಗ ಉಳಿತಾರೆ ಗುರು.
ಹಾ ಹೌದು ಕಂಡ್ಲ, ಹಿಂಗಿರ್ಬೇಕು ಕಂಡ್ಲ.
ಹಾಂ ಅದೇ ಆಯ್ತು ಗುರು, ಆಯ್ತು ಗುರು.
ಹೌದು ಕಂಡ್ಲ, ಮತ್ತೆ ಯಾವ ಗಿರಕ್ ಬರತಾನ ನೋಡು ಕಂಡ್ಲ.
ನೋಡು ಗುರು.
ನೋವುನ ನಂದ್ರ ಯೂಟ್ಯೂಬ್ ಚಾನಲ್ ಒಂದು ಮಾನಿಟೈಸೇಷನ್ ಆಗೋತ್ತು. ನೋವುನ ನೀ ಹೇಳಿದ್ ಗೊತ್ತನ ಬಾಬಾ. ಹಾ, ಅವನ ಕಡೆನ ಹೊಂಟ ನೋಡ. ಹಾ, ಇಲ್ಲೇ ಇರ್ತಾರ ನೋರ. ಆಯ್ತಾ, ಅಲ್ಲೇ ಬರ್ತಾರ ನೋಡ. ಇವ್ನು ಅವನು ಈಟ್ ಕಾಡ್ನಾಗ ಎಲ್ಲಿ ಹುಡುಕ್ಲಿ ಓಮರ, ಅವ ಎಲ್ಲಿ ಅದಾನ ಯಾವಲ್ಲ ಇವ್ನು ಅವನ ನಿದ್ರ ಅಲ್ಲಿ ಏನೋ ಹುಗಿ ಅದಕ್ಕೆ ನಿಂದ್ರ ಅಲ್ಲಿ ಹೋಗಿ ಬರ್ತಾನ ನೋಡ್ ಏನಾಗೈತಿ.
ಹಾಂ ಬರದ ಗುರು.
ಏ ಬರಾತದ ಕಂಡ್ಲ ಶಿಷ್ಯ, ಇದು ಒಂದ್ ಸ್ವಲ್ಪ ತಲೆ ಕೆರ್ಸದ ಕೆರು ಕಂಡ್ಲ.
ಹೇ ಗುರು, ಏ ಗುರುಗಳ ಜಾಗ ಮಾಡಿ ಹಿಡಿದ ಐತ್ರಿ ಗುರುಗಳೇ, ನೋಡ್ರಿ ಹೊಲ್ಸ.
ಯಾಕೆ ಕಂಡ್ಲ?
ಹಾಂ
ಏ ಕಂಡ್ಲ, ಅದು ನನ್ನ ಹೊಲಸಲ್ಲ ಕಂಡ್ಲ, ನಿನ್ನ ಉಗುರ್ದಾಗಿನ ಹೊಲಸದ್ ಕಂಡ್ಲ ಅದು. ಏ ಗಿರಕ್ ಬತ್ ಕಂಡ್ಲ, ಗಿರಕ್ ಬತ್ ಕಂಡ್ಲ,
ನಮಸ್ಕಾರ ಬಾಬಾರಿ.
ಬಾ ಕಂಡ್ಲ.
ನೋಡ್ರಿ ಮಾರಿ.
ಹೇಳು ಕಂಡ್ಲ, ನಿನ್ನ ಸಮಸ್ಯೆ ಏನು ಅಂತ.
ಬಾಬಾರಿ, 10 ವರ್ಷ ಆತ್ರಿ ನಂದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗೋತ್ತಾಗೈತಿ.
ಶಿಷ್ಯ ಇವೇನು ಸ್ಯಾನಿಟೈಸರ್ ಅನ್ನತ್ತಲ್ಲ ಕಂಡ್ಲ,
ಹೇ ಗುರು, ನಂಗೆ ಗುರ್ತಾಯಿಲ್ಲ ಗುರು,
ಏನು ಇಂಗ್ಲೀಷ್ ಪಂಗ್ಲೀಷ್ ಎಲ್ಲ ಮಾತಾಡತಾನು?
ಕನ್ನಡ ಹೇಳ್ತ ಗುರು, ಕೇಳ ಗುರು.
ಕೇಳ್ತನ ಭಕ್ತ, ಇದೇನ್ ಸ್ಯಾನಿಟೈಸರ್ ಅಂದ್ರೆ ಏನ್ ನಮ್ಗೆ ಅರ್ಥ ಆಗೋದು ಭಕ್ತ?
ಸ್ಯಾನಿಟೈಸರ್ ಅಲ್ರಿ ಅದ, ಮಾನಿಟೈಸೇಷನ್.
ಏ ಮಾರಾಯ, ಕನ್ನಡ ಹೇಳ.
ಕನ್ನಡದಾಗ ಕನ್ನಡದಾಗ ಏನತ್ತಾರಪ್ಪ ಅದಕ್ಕ?
ಹಾ ಮತ್ತೆ ಕನ್ನಡ ಹೇಳ. ಮ್ಯಾನ್ ಚಾರ್ಜ್ ಕನ್ನಡ
ಕನ್ನಡದಾಗ ಏನೋ ತರೋ ಮರ, ಅದಕ್ಕೆ ನನಗೂ ಗೊತ್ತಾ ಇಲ್ಲ. ಹಿಂಗೆ ಹೇಳ್ರೆ ಗೊತ್ತಾಗತ್ತೆ ಅಂದ್ರೆ ಹಿಂಗೆ ಹೇಳೋನು. ಯೂಟ್ಯೂಬ್ದಾಗ ರೊಕ್ಕ ಬರ್ತಾವ್ರಿ ಬಾಬಾ ರೀ, ರೊಕ್ಕ ಬರವಲ್ಲು,
ರೊಕ್ಕ ಬರವಲ್ಲು,
ರೊಕ್ಕ ಬರವಲ್ಲು ರೀ ಯೂಟ್ಯೂಬ್ದಾಗ.
ಒಂದು ಮಾತು ಹೇಳ್ತೀನಿ ಕೇಳ್ಕಂಡ್ಲಾ, ಎಲ್ಲಾರ ಮನ್ಯಾಗ ಬೆಕ್ಕಿರ್ತಾಕರಿ, ಯಾರಂತ ರೊಕ್ಕ ಇರೋದಿಲ್ಲ. ನೀ ಇಲ್ಲಿ ನಮ್ಮನ್ನ ಹುಡುಕ್ಯಾಡ್ಕೊಂಡು ಬಂದಿ ಅಂದ್ರೆ ನೀನ್ ನಾವು ನಿನ್ ಯೂಟ್ಯೂಬ್ದಾಗ ರೊಕ್ಕ ಅಲ್ಲ 27 ಬೆಕ್ಕ ಸಿಗುವಂಗ ಮಾಡ್ತನ.
ಓ ಬೆಕ್ಕದ ಒಂದು ಏನ್ ಮಾಡ್ರಿ, ನನಗೆ ರೊಕ್ಕ ಬರ್ಬೇಕ. ರೊಕ್ಕ ಬಿಡುವಂಗ ಏನ್ ಮಾಡ್ತೀರ ನೀವು?
ಛ್ಯಾ, ಅಟ್ ರೊಕ್ಕ ಬರುದಾಗಿತ್ತಾರ ನಾ ಯಾಕೆ ಇಲ್ಲಿ ಕಬ್ಬ ಕಡ್ಯಾಕ ಬರ್ತಿದ್ವಿ ಅನ್ಕಂಡ್ಲಾ?
ಹೇ ಗುರು,
ನೀ ಏನ್ ಮಾಡ್ತಿ ಭಕ್ತ, ಕರೆಕ್ಟಾಗಿ ಹೇಳ ನಂಗೆ ತಿಳಿಸಿ.
ನಾ ಯೂಟ್ಯೂಬ್ದಾಗ ವಿಡಿಯೋ ಮಾಡ್ತಾನ, ಅದಕ್ಕೆ ರೊಕ್ಕ ಬರ್ತಾವ, ನನಗೆ ರೊಕ್ಕ ಬರವಲ್ಲು.
ಹಾ, ಒಂದ್ ಕೆಲಸ ಮಾಡ್ಕಂಡ್ಲಾ, ತೇರ್ದಾ ಊರಾಗ ಅಜ್ಜು ಮುಡಲ್ಗೆತ್ತಿ ಯೂಟ್ಯೂಬ್ ಚಾನಲ್ ಐತಿ, ಆ ಹುಸ್ ಸುಳಿ ಮಗನ್ ಜೋಡ ಸೇರ್ಕೊಂಬಿಡ್ನಿ.
ಹಾಂ ಹೇಳ. ಆಯ್ತಿ, ರೊಕ್ಕ ಬರ್ತಾನ?
ಏ ಅವ್ನು ಅವಗಡ ಸುಳಿ ಮಗ ಅದ ನಾವು ಅಲ್ಲೆಲ್ಲ ಮುಲ್ಲ ಗುಡ್ದಾಗ ಅದು ಫುಲ್ ವಿಡಿಯೋ ಮಾಡ್ಯಾನ ನಾವು ಬಾಬಾದದು ಫುಲ್ ತಿಂಡಿಲೆ.
ಫುಲ್ ಫೇಮಸ್ ಅಂದ್ರ ಅವನ
ಹಾ, ಈಗ
ಹಾಂ
ಭಾಳ ಫೇಮಸ್
ಸದ್ರಾಗ ಮತ್ತೆ ಬರಾವದ ನಾವು ಮ್ಯಾಲ ಒಟ್ಟ ಹೋಗಿ ಬಿಡ್ಕಂಡ್ಲ ಅಲ್ಲಿ.
ಆಯ್ತಾ
ಇಲ್ಲಿ ಎಲ್ಲೂ ನೋಡ್ಬೇಡ ಕಣ್ಲ, ಇಲ್ಲಿ 101 ರೂಪಾಯಿ ಕಾಣಿಕೆ ಇಡು, ಜಾಗ ಖಾಲಿ ಮಾಡ್ಕಂಡ್ಲ.
ಗುರುಗಳು. 501 ಹೇಳ್ರಿ.
ಹಾ, 501 ಇಡ್ಕಂಡ್ಲ.
ನೋಡಿ, ರೊಕ್ಕ ಬರೋಣ ಇಡ್ತಾನ.
ಆಯ್ತು ಕಣ್ಲ, ನೀ ಫೇಮಸ್ ಆಗೋದ್ರ ಹೋಗ್ ಕಣ್ಲ.
ತಗೋರಿ ಗುರು,
<laughs> ಭಕ್ತ, ಈ ಗುರು ಯಾವತ್ತು ದುಡ್ಡು ಮುಟ್ಟಲ್ಲ ಕಣ್ಲ, ದುಡ್ಡಿನ ಆಸೆಗಾಗಿ ಇಲ್ಲಿ ಕೂತಿಲ್ಲ ಕಣ್ಲ, ಭಕ್ತನ ಕಾಯಿ ಕೊಡ್ ಕಣ್ಲ, ನಮ್ಮ ಶಿಷ್ಯ ಅದ ನೋಡ್ಕೈಲ ಅವ್ನ್ ಕೊಟ್ಟ ಕಣ್ಲ.
ಹೋಗಿ ಬರ್ತಾನ ಬಾಬಾನ.
ಮನಿಗೆ
ಹೋಗ್ಬೇಕು ಕಣ್ಲ.
ಏನ್ ಪ್ರಸಾದ ಕೊಡ್ತೀರೋ?
ಒಂದ್ಲೆ ಕಾಲ್ಬಾನೆ ಬಡದಿಸ್ಕೊತ.
ಏ ಪರ್ಸಾದ ಗಿರ್ಸಾದ ಏನಿಲ್ಲ, ಒಟ್ಟು ಯೂಟ್ಯೂಬ್ ಚಾನಲ್ದಾಗ ವಿಡಿಯೋ ಮಾಡಿ ಫುಲ್ ಫೇಮಸ್ ಆಗೋ ಹೋಗ್ ಹೋಗ. ಅವನು ಅವನು ಅಜ್ಜ ಮುಡಲಿಗೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹೋಗ್. ನಿಲ್ಬೇಡಿ, ಜಾಗ ಖಾಲಿ ಮಾಡ. ಏ ಕಣ್ಲಾ, ಅವ್ರ ಅಕ್ಕ ತಾಯಿಲಿ ಕೊಟ್ಟಿದ್ದಿಲ್ಲ, ತೆಗಿ ಕಣ್ಲಾ, ಏನ ತೆಗಿ ಕಣ್ಲಾ.
ಗುರು ಅಷ್ಟ ಕೊಡ ಗುರು, ಅವ
ನನ್ನೇನು ಹುಸ್ ಸುಳಿ ಮಗನ ಮಾಡಿದೇನ? ಏ ಕಿಶಾ ಹಾಕೊಂಡಿದ್ದು ಮರ ತೆಗಿಯಲ್ಲ ಗೊತ್ತೈತಿ ನನಗೆ.
500 ಅಷ್ಟ ಕೊಡ ಗುರು.
ಇಲ್ಲಿ ನೋಡಿಲಿ, ಇಂಥ ಹಲಕಟಗಿರಿ ಕೆಲಸ ಮಾಡೋದಾದ್ರ ನಾಳೆ ಬರಬೇಡ ನೀ ಹೇಳ್ತನ. ಇನ್ನು ಮತ್ತೆ ನೋಡ್ ಮತ್ತೆ ನಿನ್ನ ತಾಯ್ಲಿ ನೀನು ಹರ್ಯಾಂದ ನಾವು ಹೊಯ್ಕೊತ ಕೂತೀವಿ.
ಏ ಗುರು ತಪ್ಪಾಯ್ತು ಗುರು, ತಪ್ಪಾಯ್ತು ಗುರು.
ಇಲ್ಲಿ ಮಂತ್ರ ಹಾಕವನ ಹೊಯ್ಕೊಳವನ.
ಅಷ್ಟ ಮಾಡ್ಸಕ್ ಜಲ್ದಿ ಬರ ಗುರು.
ಏನ್ ನಾಷ್ಟ ಹೋಗ ಹೋಗಾಕ ಹೋಗ್ರ, ನಾಷ್ಟಾದ ಏನಿಲ್ಲ ಇವತ್ತು.
ಒಂದ್ ಹರಿಯಾಣ ಕೂತ ಗುರು ನಿಮ್ ಜೋಡಿ
ನೀ ಹರ್ಯಾಕ ಕೂತ್ರೆ ಏನು ಮಾಡ್ಲಿ? ಅಲ್ಲಿ ಮುನ್ಸಿಪಾಲ್ಟಿ ಅಂತ ಒಬ್ಬ ಗಾಡಿ ಹಚ್ಚಿರ್ತಾನ, 20 ರೂಪಾಯಿದಾಗ ರೈಸ್ ಇಡ್ಲಿ ಎಲ್ಲ ಕೊಡ್ತಾನ.
ಅಲ್ಲೇ ತಿನ್ನು ನೋಡಿ ಹಂಗಾರ.
ಇಲ್ಲ ಅಲ್ಲಿ ತುನ್ಸುದಿಲ್ಲ ನಿನಗೆ, ಹೋಗು ನೀ ಮನಿ ಹೋಗೋ ಹೋಗು.
ನಾನೇ ಕೂಡ ತಿನ್ನೋದಿಲ್ಲ ಮತ್ತೆ.
ಹೋಗೋಣ ಬಾ.
ಇಲ್ಲಿ ಕರ್ಕೊಂಡು ಹೊಂಟಿಪ್ಪ ಅಮಿತ್ ನಮ್ಮ ಹುಡುಗಿ ಕೆಟ್ಟಾಕಲ್ಲ ಮತ್ತ.
ಒಟ್ಟ ಸೆಟ್ ಹಾಕವ ಅವ್ ಸ್ವಾಮೀಜಿ ಹಿಂಗದಾರ ಅವಗಡ್ದಾರು ನಾವ್ ಹೆಡ್ಡಿ ಅದಕ್ಕ ಕರ್ಕೊಂಡ್ ಹೊಂಟ ನಿನಗ ಅನ್ನ ಒಟ್ಟಕ
ಆಗ ಬಿಡಪ್ಪ, ನಾವು ರೊವಾಗ ಕೈ ಪಟ್ಟೋಕನ್ಯ.
ಅರವಾಗ ಕೈ ಕೊಟ್ಲಿ ಐಕಿಗೆ ಯಾಕೆ ನಾವು ಏನು ಉಪರಾಟಿ ಮಾತಾಡ್ತೀವಿ? ನಿನ್ ಒಟ್ಟು ಹುಡುಗಿ ಬೇಕಿಲ್ಲೋ?
ಏ ಕರ್ಕೊಂಡು ಓಡೋಕನ್ಯಾ ಓಡೋಕನ್ಯಾ.
ಏ ಕರ್ಕೊಂಡ್ ಓಡಿ ಹೋಗ್ಬೇಡ, ಆ ರೊವನ ನಿನ್ ನಿಂತು ಮಾಡಿಸ್ತಾಳ ಹಂಗದ ನಾವು ಸ್ವಾಮಿ ನೋಡಕಿ ಬಾ.
ಹಾ ಹಿಂಗ ಹತ್ತು ಪಾಡಕತ್ತಿ ಹತ್ತಿ ಕಾಯಿ ಬಿಡ್ಕನಿ.
ಹಾ ಹಾ ಇದಪ್ಪ ಮಾತ ಬಿಡ್. ಯಾರು ಸ್ವಾಮಿಗಳು?
ಏ ಚಾಂಬ
ಓ ಬಾಯ್ ಓಯ್ ಓಯ್
ಶಿಷ್ಯ ಹಿಡಿ ಇದನ್ನು ಉರಿ ಹಚ್ಚಲ್ಲಿ.
ಹೇ ಗುರುಗಳೇ, ಉರಿ ಹಚ್ಚು ಅದತ್ತು ಹೊಡಬ ಹೊಡಬಳಿತ ಹೇಳ್ತಾರೆ ಗುರುಗಳೇ.
ಏ ಕಸ್ಟಮರ್ ಮುಂದೆ ಅಬ್ರು ತೆಗಿಬೇಡ ಮಾರಾಯ. ಏ ಹಾಸ್ತುನ ತೇಳ ಏನಾಕತ್ತಿ ಈ ಒಟ್ಟ ಏನು ಹಚ್ಚ.
ಆಯ್ತು ಗುರುಗಳೇ.
ಶಬಾಷ್, ಎಷ್ಟು ಶಾನೆ ಇದೀವಿ ಉರಿ ಹಚ್ಚಕ್ಕ.
ಹಾ, ಬೆಂಕಿ ಹಚ್ಚಾಕ ನಾವು ಬಾಕೆಟ್ರೆ ಫೇಮಸ್.
ಹಿಂಗೆ ಬೆಂಕಿ ಹಚ್ಚಿ ಇಲ್ಲಿ ಬಂದು ಕೂತಿದ್ದೀವಿ ನಾವು. ಹೇಳು ಶಿಷ್ಯ, ನಿನ್ನ ಸಮಸ್ಯೆ ಏನು?
ಏ ಗುರುಗಳೇ, ನೀರು ಕೊಡ್ಪಿಲ್ಲ, ನೀರು ಕೊಡ್ರಿ.
ನೀರ
ಎಲ್ಲ ಖಾಲಿ ಮಾಡ್ಬೇಡ್ರಿ, ಆಗ ಉಳ್ಸಿರ್.
ಇವ್ರೇನು ಹಿಂಗ್ ನೀರ್ ಕುಡಿಯತ್ತಾರ ಇಬ್ರು,
ನೀರು ಒಮ್ಮೆ ಕಂದಾರಲ್ಲ.
ಯಾರಿಗ್ ಗೊತ್ತ?
ದೂರಿಂದ ನೀರು ಕಾಡೆ ಇಲ್ಲಿ ಸಿಗ್ತಾವ್ರಿ.
ಕುಡಿ ಕುಡಿ ಆತನ ಚಾಲು ಮಾಡೋಣ. ಹೇಳು ಕಂಡ್ಲ, ನಿನ್ನ ಸಮಸ್ಯೆ ಏನು ಅಂತ.
ನಮ್ಮ ಹುಡುಗಗ್ರಿ ಒಟ್ಟ ಹುಡುಗಿನ ಸೆಟ್ ಆಗೋತಾಗಿತ್ರಿ.
ಯಾಕಪ್ಪ ನೀ ಗೊತ್ತೈತೆ ಚಟ ಐತೆ ಚೌಕಾರ ಗುರುಗಳ ನಮ್ಮ ಹುಡುಗಿ ಚಟ ಆವಾಜಾರಿ ಏನ್ ಮಾಡೋದ್ರಿ ನಾವ?
ಏನು ಮಾರ ಒಂದು
ಶಿಷ್ಯ ಏನು ಹುಗ್ಗಿ ಏನತ್ತಲ್ಲ
ಹೇ ಗುರುಗಳೇ, ಯಾವಲ್ ಹೋಗಿದ್ ನಾವು ಹಸ ಕೂತಾರ, ಹುಗ್ಗಿ ಪಗ್ಗಿ ಹಾಕೋದ್ ಕೂತಾನಗ.
ಈಗ ಇಂಥ ಹಸಿದ ಹೊಟ್ಟೆಗೆ ತಂದಿಲ್ಲ ನೀನು ಅವ್ನು ಹುಗ್ಗಿ ಪಗ್ಗಿ ಅನ್ಕೋತ.
ಹಾ, ಅವ ತುಂಬ ತಾನವ.
ಏ ಶಿಷ್ಯ, ನೀ ಹೇಳು ಕಂಡ್ಲ ಅವನ ಸಮಸ್ಯೆ ಏನು ಅಂತ ಕರೆಕ್ಟಾಗಿ ನಮಗ.
ತುಂಬ್ಕೊಂಡ ನಾ ಹೇಳ್ತೇನೆ ಅದಕ್ಕ ನೀ ಹೇಳತ್ತಿರಲ್ಲ ಅವಾಗಿಂದ. ಅವಂದ ಹುಡುಗಿ ಸೆಟ್ ಆಗೋತಾಗಿತ್ರಿ, ಓಣ್ಯಾನ್ ಹುಡುಗಿ ಐತ್ರಿ, ಒಟ್ಟ ಸೆಟ್ ಆಗೋತಾಗಿತ್ರ ಅವ ಮದ್ವಿ ಮಾಡ್ಕೋಬೇಕನ್ನತನ್ರಿ. ಅದಕ್ಕ ನಿಮ್ತೆ ಕರ್ಕೊಂಡ್ ಬಂದೇನ್ರಿ ನಾ.
ತಮ್ಮ, ನೀನು ಓಣ್ಯಾಗ ಪಣ್ಯಾಗ ಅಂತ ಏನು ಅಂಜಕ್ ಹೋಗ್ಬೇಡ. ನಮ್ಮ ಬಾಬಾ ಎಲ್ಲ ನಿಮ್ಮ ಸಮಸ್ಯೆ ಬಗೆಹರಿಸ್ತಾರ.
ಬಾಬಾರ ಓಣ್ಯಾನ ಮಂದಿ ಹೆಂಗು ಅಂಜಂಜಿರಿ, ಓಣ್ಯಾನ ಮಂದಿ ಅಡ್ಡಾರ್ ಕಡಿತಾನೆ ನಿಂತ ಜಾಗ ಮ್ಯಾಗ್ರಿ.
ಆಟ ತಿಂಡಿ ಇದ್ರಲ್ಲಿ ನೀನು ಅಲ್ಲೇ ಕಡೋದು, ಅಲ್ಲೇ ಬಗೆಹರಿಸ್ಬೇಕಲ್ಲ. ನೀ ಆಟಕ್ಕೆ ಇಲ್ಲೇ ಬರ್ಬೇಕು ತಿಂಡಿ ಇದ್ದಾವ
ಶಿಷ್ಯ ಕೂಲ್ ಡೌನ್. ಯಾಕೋ ಕಂಡ್ಲ ಇಟ್ಟೊಂದು BP ಏರ್ಸ್ಕೋಕತ್ತೀಯ?
ನೋಡ್ರಲ್ಲ, ಆಟ ಕಡಿತೀನಿ ಕಡಿತೀನಿ.
ಇಲ್ಲ ಕಂಡ, ಇಲ್ಲಿ ಮೆಡಿಕಲ್ ಶಾಪ್ ಅದು ಏನಿಲ್ಲ ಕಂಡ್ಲ, BP ಗಿಪಿ ಏರ್ಸ್ಕೊಂಡ್ ಎಲ್ಲಾರು ಅದೇನ್ ಕಂಡ್ಲ ಏನಂತಾರ ಕಂಡ್ಲ ಅದಕ್ಕೆ ಇಂಗ್ಲೀಷ್ದಾಗ?
ನಂಗೂ ಏನು ಕೊಡ್ತೀರ ಗುರುಗಳೇ?
ಏ ಕಂಡ್ಲ, ನಿಮ್ಮ ಸಮಸ್ಯೆ ಏನಿದ್ರು ನನ್ನ ಹತ್ರ ಹೇಳಿ, ನಮ್ಮ ಶಿಷ್ಯನ ಹತ್ರ ಬ್ಯಾಡ ಕಂಡ್ಲ. ಮೊದಲೇ BP patient ಐತಿ ಅದು.
ಗುರುಗಳ ಪಿಕ್ಚರ್ ಎಲ್ಲ ಜಮ್ಕೊಂಡಿ ಕಟ್ಟಿ ಕರಿ ಗೋಕಾಕ್ ಪಾಳಚ ಗೋಕಾಕ್ ಲಕ್ಷ್ಮಿ ಚಾಕಿತ ಎಲ್ಲ ಪಿಕ್ಚರ್ ತೋರ್ಸೇನಿ. ಜಮಖಂಡಿ ಮುದೋಳ ಚಾಕಿತ ಪಿಕ್ಚರ್ ಹೋಗೀನಿ, ಕೋಡೆ ಕುಡ್ದೆವು ಎಲ್ಲ ಮಾಡಿವು, ಬಳಕಾಡ್ ಮನುಷ್ಯ ಬಳಕಾಡ್ ಪಿಕ್ಚರ್ ಮಾಡೀನಿ. ಉರ್ವ ಇದಕ್ಕೆ ಹೊರಗೆ ಬೈಯಾತಾಳು ಮನಿಕೆ ಬಂದ್ರ ಏನು ಮಾಡೋದು ಈಗ? ಉರ್ವ ಒಟ್ಟು ಬಾಯಿ ಮುಚ್ಬೇಕ್ರಿ, ಇವ್ಡಿ ನಾನು ಜುಡಿ ಬರ್ಬೇಕ್ರಿ, ಹಿಂಗೆ ಏನೇ ಮಾಡಿದ್ರಿ.
ಗುರುಗಳ, ಅವ್ರು ನೋಡ್ರಿ ಸ್ವಲ್ಪ ಕಷ್ಟ ಬಗೆಹರಿಸ್ರಿ. ಒಟ್ಟ ಪಾಪ ಅವ್ರದ್ದು ನಾ ಏನು ನೋಡಕ್ಕಾಗತ್ತೈತಿ. ಏ ಮಾರಾಯಣ, ನಿನ್ನ ಹುಡುಗಿ ಪೌಡರ್ ತೋರ್ಸು ಗುರುಗಳಿಗೆ.
ತೋರ್ಸ್ಕೊಂಡ್ಲ, ಫೋಟೋ ತೋರ್ಸ್ಕೊಂಡ್ಲ.
ಹಾ ಇಲ್ಲೈತ್ ನೋಡ್ರಿ.
ಕಟ್.
ಶಿಷ್ಯ ಏನು ಮಾಲಿ ಈ ಪರಿ ಇತ್ಲ ಶಿಷ್ಯ.
ಗುರುಗಳೇ, ಗುರುಗಳು ಭಾರಿ ದಾಳ ಈಕೆ ಹಿಂಗೆ ದಾಳ್ಬೇಕ, ರವ್ವ ಹೆಂಗಿರ್ಬೇಕ್ರಿ ಇವು?
ಶಿಷ್ಯ ಈಕಿನ ಮಾಡ್ಕೋತೇನಿ.
ಹಾಂ ಗುರುಗಳ, ಯಾವ್ದಾರ ಒಂದು ಮಂತ್ರ ಹಾಕಿ ಒಟ್ಟ ಅವ್ರು ಕಿಡಿ ಬಿಡ್ರಿ, ಒಟ್ಟ ನಾವು ಪಟಾಕ್ಸಿ ಬಿಡ್ರಿ ಗುರುಗಳೇ.
ಹಂಗೆಲ್ಲ ಬ್ಯಾಡ ಕಂಡ್ಲ, ಅವರು ಮನಸಾರ ಪ್ರೀತಿ ಮಾಡಿರ್ತಾರ ಕಂಡ್ಲ, ಹಂಗೆ ಮೋಸ ಮಾಡೋದು ಬೇಡ.
ನೀರುಗಳು ಬಗೆಹರಿಸ್ಬಿಡ್ಗಳು, ಬಗೆಹರಿಸ್ಬಿಡ್ರಿ.
ನಾವೊಂದು ಕೆಲಸ ಮಾಡೋದು ಕಂಡ್ಲ, ಅವ್ರ ಅವ್ವನ ಕೇಳೋನ್ ಕಂಡ್ಲ.
ಹಾಂ, ಆ ರವ್ವನ ಕೇಳ್ಬಿಡ್ರುಗಳು. ಆಯ್ತು ಗುರು, ಆಯ್ತು ಗುರು.
ಭಕ್ತ ಇಕ್ಕಿನ ಹಿಂಗ ಅದಾಳ ಅಂದ್ರ ಅವ್ರ ಅವ್ವ ಹೆಂಗಿರ್ಬೇಕು?
ಏ ಗುರುಗಳ, ಈಕೆ ನಮ್ಮ ಅತ್ತೆ ಹಾಕಾರಿ. ಏ ಮಾವು, ನಮ್ಮ ಅತ್ತೆ ಕಣ್ಣು ಹಾಕಾರು ಬಡ್ದ ಬಿಡ್ತಾನೆ ಕಣ್ಣಂಗ.
ಏ ಇರ್ಲಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ ಬಿಡು, ಇರ್ಲಿ ಬಿಡಿ. ಅವ್ರು ಸ್ವಾಮಿದಾರ ಅವ್ರು ಈ ಕಡ್ದ ಎಲ್ಲರಿ ಅವ್ರು.
ಇಲ್ಲ ಬಡ್ದ ಹೋಯ್ತೀನಿ ಮತ್ತೆ ಬೇರೆ ಯಾರು ಚಾಮೋರ ಬಿಡತ್ ನಮ್ಮ ಅತ್ತೆ ಕಣ್ಣು ಹಾಕ್ತಾರ. ಮಾವು ಏನು ಮಾಡೋದು ಈಗ?
ಏನ್ರಿ ಸ್ವಾಮಿ, ನಾವು ನಿಮ್ ಕಡೆ ಬಂದ್ರ ನೀವು ಹಿಂಗ ಮಾಡ್ತೀರೇನ್ರಿ?
ಓ ಕೂಲ್ ಡೌನ್ ಕೂಲ್ ಡೌನ್. ಯಾಕೆ ಕಡ್ಲ ಹಿಂಗ್ಯಾಕೆ ಮುದೋಳ ಆಗಿತ್ಲಿ ಹರ್ರತ್ತ ಬ್ಯಾಡ ಬರತ್ತಿದಿ? ಏ ಶಿಷ್ಯ, ಏನ್ ಅಂತ ಕೇಳಬಾರ ಕೇಳಿ ಕಂಡ್ಲ ನಾನು.
ಹೇಗುಗಳೇ ಒಮ್ಮೆ ಜಿಗದ ಬರ್ತಾನ ಗುರು.
ಮತ್ತ ಹುಡುಗಿನ ಹಿಂಗದಾಳ ಅಂದ್ರ ಅವ್ರ ಅವ್ವ ಹೆಂಗಿರ್ಬೇಕಂತ ಅಟ್ಟ ಕೇಳಿಲ್ಲ ಕಂಡ್ಲ ನಾನು.
ಹಾಂ ಅಲ್ಲ, ಮತ್ತೆ ಬರೋದು ಗುರು,
ಏ ಶಿಷ್ಯ, ಇಂಥ ಹಾರ್ಯಾಡ ಪಾರಿಬಾರ್ದೆಲ್ಲ ಇಟ್ಕೋಬೇಡ ಕಂಡ್ಲ. ಇಲ್ಲಿ ಒಂದ ಒಂದು ಮಂತ್ರ ಹಾಕಿ ನಾನು ನಿನ್ನ ರಾಂಪುರ್ ದಿಣ್ಣಿ ಏರ್ತೀರಿ.
ಸೊಟ್ಟ ಬಸ್ ಮಾಡಿಬಿಡ್ತಾರ ಗುರು.
ಹೇಳ ಕಂಡ್ಲ.
ನೋಡಿದಿಲ್ಲ ಗೊಂಬೆ ಏನೈತಿ.
ಗುರುಗಳ, ನಮ್ಮ ಅತ್ತಿ ಮ್ಯಾಗ ಕಣ್ಣು ಹಚ್ಚಿದ್ರೆ ಯಾರು ಚಿಟ್ಟು ಬರಂಗಿಲ್ಲ, ಇದಕ್ಕೆ ಚೂಡಂಗಾರ ರೀ.
ಏನ್ರಿ ಗುರುಗಳ, ಕಂಡ್ಲ ಕಂಡ್ಲ ಅಂದ್ರೆ ಬಾರ್ಸಕತ್ತಿರ್ಲ ನೀವು ಹಿಂಗ?
ಏ ಹುಸುರು ಮಕ್ಕಳ್ರ್ಯಾ, ನೀವು ಎದ್ರ ಬೆಕ್ಕಾದ ಮಾತಾಡ್ರಿ, ನೀವು ಕಂಡ್ಲ ಬಗ್ಗೆ ಮಾತಾಡಕ್ ಹೋಗ್ಬೇಡ್ರಿ ನೀವು. ಯಾಕಂದ್ರೆ ಹತ್ರ ಸಲ ಬಂದ್ರೆ ಹೊಟ್ಟೆ ತುಂಬಿಸೋತೀವಿ ನೀವು ಅಂಥದ್ದೆಲ್ಲ ಮಾತಾಡ್ಬೇಡ್ರಿ. ಸುಮ್ ಸರಳ ಕೇಳುತ್ತ ನಮ್ ಗುರು ಚಂದ ಕೇಳ್ರಿ, ಎದ್ದು ಹೋಗ್ಬೇಡ್ರಿ.
ಏ ಕಂಡ್ಲ, ಯಾಕ ಕಂಡ್ಲ ಇಷ್ಟೊಂದು ಬಿಪಿ ಏರ್ಸೊಳಕತ್ತಿ?
ನೋಡ್ರಿ ಗುರುಗಳ, ಕಂಡ್ಲ ಬಗ್ಗೆ ಮಾತಾಡ ನಮ್ಗೆ ಸಿಟ್ಟು ಬರತ್ರಿ ಅದು.
ಕಂಡ್ಲ ಅಂದಿದ್ ಅಟ್ಟು ತಾಪಾತ ಕಂಡ್ಲ ನಿಂಗೆ.
ಹಾ ಮಾತ್ರಿ ಇಲ್ಲ
ಬಾರು ಕಂಡ್ಲ. ಕಂಡ್ಲ ಜಳಕ ಯಾವಾಗ ಮಾಡಿ ಕಂಡ್ಲ? ಕೆಟ್ಟ ನಾರಾಕತ್ತಿ ಕಂಡ್ಲ. ಸರಿ
ಗುರುಗಳೇ, ನಾ ಜಳಕ ಮಾಡಿ ಒಂದು ವಾರ ಆತು ಗುರುಗಳೇ.
ಕಂಡ್ಲ, ಮನಸ್ಸು ಗೆದ್ದು ಬಿಟ್ಟು ಕಂಡ್ಲ.
ಯಾಕಲ್ಲ
ಇವತ್ತು ನಂದು ಮುಟ್ಟು ಹೊತ್ತು ಕಂಡ್ಲ. ಇವತ್ತು ಸಂಜೆಗೆ ಎಗರಾಸ್ ತಿನ್ನಿಸ್ತು ಕಂಡ್ಲ. ನಿಂಗೆ
ಪೇಮೆಂಟ್ 1 ರೂಪಾಯಿ ಹತ್ತು ಗುರುಗಳೇ.
ಕೊಡ್ತೀನಿ ಕಂಡ್ಲ, ಚಿಂತೆ ಮಾಡಬೇಡ ನೀ.
ಆಯ್ತು ಗುರು. ಗುರುಗಳ, ಅವ್ರಿಗೊಂದು ಸ್ವಲ್ಪ ಚಲೋ ಚಲೋ ಮಂತ್ರ ಹಾಕ್ರಿ, ಒಟ್ಟ ಸ್ಟ್ಯಾಂಡರ್ಡ್ ಒಟ್ಟ.
ಹೇಳಪ್ಪ ಕಂಡ್ಲ. ಓಕೆ ಓಕೆ, ಹೇಳ್ತೀನಿ ಕೇಳೀಗ.
ಹಾ ಗುರು.
ನಾ ಮಂತ್ರ ಹಾಕುವಾಗ ಯಾರೂ ಮಾತಾಡಬಾರ್ದು ಕಂಡ್ಲ.
ಹಾ ಮಾತಾಡಲ್ಲ ಗುರು.
ಯಾಕಂದ್ರೆ ಮಾತಾಡ್ರೆ ನನ್ನ ತಲೆ ಯೌಂಟ್ ಆಕತಿ ಕಂಡ್ಲ.
ಹಾ ಗುರು.
ಒಂದು ಕೆಲಸ ಮಾಡು ಕಂಡ್ಲ, ಇಲ್ಲ ಒಂದು ಸ್ವಲ್ಪ ಕೆರೆ ಕಂಡ್ಲ ಇದು ದುಬ್ದಾಗ.
ಹೇಳಿ ಗುರು.
ಓಕೆ ಕಂಡ್ಲ, ಮಂತ್ರ ಹಾಕೊಂಡು ಕಂಡ್ಲ ನಾನು.
ಹಾಂ ಹಾಕ್ರಿ ಗುರು.
ಓಂ ಸೋನು ಗೌಡ ನಮಃ,
ನಮಃ
ಓಂ ಶಿಲ್ಪಾ ಗೌಡ ನಮಃ, ಓಂ ಪವಿತ್ರ ಗೌಡ ನಮಃ, ಓಂ ನಮಗ್ ಗೊತ್ತಿಲ್ಲ.
ನಮಃ ನಮಃ. ನಮ್ಗೆ ಗುರ್ತಿಲ್ಲ. ನಮಃ
ಓಂ ಕಟಿ ಒಕಾರ್ದಾಗ ನಿಲಗಿರಿ ಗಿಡ.
ನಮಃ.
ಓಂ
ಜಗಳಬಾಜಿ ನನ್ನ ಮಕ್ಕಳು ಏನು ಬೇಕಂತಿರ್ತಾರೆ, ಏನು ಬೇಕು ಏನು ಕುಡಿತಾರೆ, ಎಲ್ಲಿ ಬೇಕಂತ ಇರ್ತಾರೆ. ಆದರೆ ಈ ಸ್ವಲ್ಪ ಪ್ರಜ್ಞೆ ಇಲ್ಲ ಜೀವನದಲ್ಲಿ, ಸ್ವಲ್ಪ ಹೇಗೆ ಬದುಕಬೇಕು ಗೊತ್ತೇ ಇಲ್ಲ. ಅಂಥ ಮುಟ್ಟಾಳ ಮಕ್ಕಳನ್ನ ಹುಡುಕಬೇಕಾ ಇವತ್ತು ಇಲ್ಲೇ ಹೋಗಿದ್ದಾರೆ. ಇವತ್ತು ಸಿಗಲಿ ನನ್ನ ಮಕ್ಕಳನ್ನ ಒಂದೇ ಏಟಿ ಅವ್ರನ್ನ ಶೂಟ್ ಮಾಡಿರ್ತೀನಿ. ಎಲ್ಲಿದ್ದಾರು ಇವತ್ತು ಅವ್ರು ಹುಡುಕ್ತಾ ಇದ್ದಾರೆ ಮಕ್ಕಳನ್ನ, ಎಲ್ಲಿದ್ದಾರೆ ನೋಡಿ ಬಿಡ್ತಾ ಇದ್ದೀನಿ. ಆ ಕಂತ್ರಿ ನನ್ನ ಮಕ್ಕಳು ಅವ್ರ ಕೈ ಸಿಕ್ಕರೆ ಇವತ್ತು ಅವ್ರು ನೋಡಿ ಅವ್ರನ್ನ ಒಂದೇ ಏಟಿಗೆ ಮುಗಿಸ್ತಾ.
ಕಂಡ್ಲ.
ಏಯ್, ಯಾರು ನೀವು? ಏನು ಮಾಡ್ತಾ ಇದ್ದೀರಿ? ಏನು ನಿಮ್ಮ ಕೆಲಸ? ಯಾರು ನೀವು? ಏನು ಮಾಡ್ತಾರೆ? ಎರಡರ ಮೇಲೆ ಏನು ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ?
ಈ ಯಾರೋ ಮಾವ ಅವ್ರು ಗೋರ್ಖಾ ಬಂದಾರ.
ಏ ಗೋರ್ಕಾಲೋ ಹುಸುಳಿ ಮಗನ, ಪೊಲೀಸ್ ಅದಾನ ಗಪ್ಪ.
ನಿಮಗೆ ನಮ್ಮ ಹುಡುಗ ಹುಡುಕ್ತಾರ.
ಶಿಷ್ಯ, ಇವ್ ಯಾರು ಕಂಡ್ಲ ಇವನು?
ಗುರುಗಳೇ,
ಕೊಯ್ ಮಿಲ್ಗ ಇವನು ಜಾದು ಆಗ್ಯಲ್ಲ.
ಇಲ್ಲಿ ನಾಟಕ ಕಂಪ್ನಿ ಬಿಟ್ಟ ನಮ್ಗೆ.
ಯಾರು ಕಂಡ್ಲ ಇವನು? ಪೊಲೀಸ್ ಅದಾನೋ ಏನದ ನೀವು?
ನಮಗೂ ಗುರ್ತಿಲ್ಲ ಗುರುಗಳೇ. ಕೇಳ್ರಿ ನೀವು ಒಂದ್ಸಲ ವಿಚಾರ ಮಾಡ್ರಿ, ಕೇಳಿ ಬಿಡ್ರಿ.
ಕೇಳುಂಗಪ್ ಕಂಡ್ಲ.
ಏನ್ರು
ಹೇಳ ಮಗು, ಏನು ನಿನ್ನ ಸಮಸ್ಯೆ? ಯಾಕೆ ಹಿಂಗ ನಮಗೆ ಇಲ್ಲಿ ಕಿರಿಕಿರಿ ಮಾಡ್ಕೊತ ಬರತ್ತೆ ನೀವು? ಹೊಳ್ಳಿ ಹೊಳ್ಳಿ ಹೊಳ್ಳಿ.
ಇದು ಫಾರೆಸ್ಟ್ ಏರಿಯಾ, ಏನು ಮಾಡ್ತಾ ಇದ್ದಾರೆ ಇಲ್ಲಿ? ಕೆಲವರು ಯಾರು ಇಲ್ಲ ನಮಗೆ. ಇದು ಬೆಂಕಿ ಬೇರೆ ಹಚ್ಚಿದ್ದೀರ. ಇದು ಫಾರೆಸ್ಟ್ ಏರಿಯಾ ಸ್ವಲ್ಪ ಪ್ರಜ್ಞೆ ಇಲ್ವಾ? ಎರಡರ ಮೇಲೆ ಹೋಗ್ರು, ಒಂದು ಸ್ವಲ್ಪ ನಿಮ್ಮ ಮಾನವೀಯತೆ ನಿಮ್ಮದು ಇಲ್ವಾ? ಕಾರಣ ಏನು ತಿಳ್ಕೊಂಡಿದ್ದೀರ? ಎರಡರ ಮೇಲೆ ಹೋಗ್ರು. ಈ ಜಾಗ ಬಿಟ್ಟು ನೀವು ಹೇಳದೆ ಹೋದ್ರೆ ನಿಮ್ಮನ್ನ ಶೂಟ್ ಬಿಡ್ತೀನಿ. ಎರಡರ ಮೇಲೆ.
ಏನೋ ಮಾವ ಚೂಟ್ ಬಿಡ್ತಾನ ನಮ್ಮ ನಮ್ಮ ಅತ್ತೆ ನಮ್ಮ ಹುಡುಗಿ ಹೋಗಿಲ್ಲ, ಇವನ್ ಚುಡಾಕ ಕುಂತಾಂದ.
ಏ ಊರ್ಗೊಂದ್ ಚಿಂತದ, ಓಡಾಡ್ಗೊಂದ್ ಚಿಂತದ, ಹೇಳಿಕಂದ್ರ ಸುಡೋದಲ್ಲ ಹಡ್ತಾನೆ ನಾವು ಹೇಳ ಇಲ್ಲಿದ.
ಶಿಷ್ಯ, ಏನ್ ಹಾಪ್ ಸುಳಿ ಮಕ್ಕಳು ಓಡೋ ಹಾತ್ರ ನನ್ನ ಬಿಟ್ಟ.
ಹೇಳ್ ಗುರುಗಳೇ, ಹೋಗಿ ಬಿಟ್ರ ಹಾಪ್ಸ ಮಕ್ಳ್ರಿ.
ಈ ನೋಡ್ರಿ ಸುಟ್ಟು ಬಿಡ್ತನು ಪಿಟ್ಟು ಬಿಡ್ತನು ಅಂತ ಕಂಡ್ಲ, ಹೆಂಗ್ ಮಾಡುದು ಕಂಡ್ಲ?
ಏಯ್, ಏನ್ ಮಾಡ್ತಾ ಇದ್ರು? ಎರಡರ ಮೇಲೆ ಏನ್ ಮಾಡ್ತಾ ಇದ್ರು? ಜಗಳಬಾಜಿ ನನ್ನ ಮಕ್ಕಳು ಎಲ್ಲಿ ಓಡಿ ಹೋದ್ರು ಇವರು? ಎಲ್ಲರ ಒಂದು ಜನರಿಗೆ ತಿಳಿಸೋದು ಏನಂದ್ರೆ, ಈ ಒಂದು ಜಗಳಬಾಜಿ ನನ್ನ ಮಕ್ಕಳು ಜನರಿಗೆ ಸುಳ್ಳು ಹೇಳಿ ಮೋಸ ಮಾಡಿ ವಂಚನೆ ಮಾಡ್ತಾ ಇದ್ದಾರೆ. ಕಾಡನ್ನು ಸ್ವಲ್ಪ ಅರಿವಿರಲಾರ್ದೆ ಇಲ್ಲಿ ಬೆಂಕಿ ಹಚ್ತಾರೆ, ಸುಳ್ಳು ಹೇಳಿ ನಾವು ಹಣವನ್ನು ವಂಚನೆ ಮಾಡ್ತಾರೆ. ಇಂಥ ಓಡನ್ನ ಕಾಂದ್ಲ ನನ್ನ ಮಕ್ಕಳ ಸಾಧುಗಳ ವೇಷದಲ್ಲಿ ಯಾರೂ ನಂಬಿಡಿ. ಇದು ಜನಗಳಿಗೆ ಒಂದು ತಿಳಿಸೋ ಒಂದು ಮನವರಿಕೆ. ಕಾಡಿನಲ್ಲಿ ಬೆಂಕಿ ಹಚ್ಚಿ ಕಾಡಿನ ಪರಿಸರವನ್ನು ಎಲ್ಲ ಹಾಳು ಮಾಡ್ತಾ ಇದ್ದಾರೆ ದ್ರೋಹಿಗಳು. ಎಂಥ ಕಾಡನ್ನು ಉಳಿಸಬೇಕು, ನಾಡನ್ನು ಬೆಳೆಸಬೇಕು, ಮೋಸ ವಂಚನೆ ನಡೆಯಕೂಡದು. ಕಾಡು ಉಳಿಸಬೇಕು, ಕಾಡು ಯಾವಾಗ ಹಸಿರಾಗಿರಬೇಕು. ಇದೇ ಈ ಒಂದು ಸತ್ಯ ಸಂದೇಶ.